ಹಲೋ ಹಾಯ್, ಇಂದಿನ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ಇಂದಿನ ವ್ಲಾಗ್ ನಾನು ಹಾಕಿ ಒಂದು 5 ಡೇಸ್ ಆಗಿರಬಹುದು. ಈ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡಲಿಕ್ಕೆ ನನಗೆ ಇಷ್ಟು ದಿನ ಹಿಡಿಸ್ತು. ಹಾಗೆ ಒಂಚೂರು ಕೋಲ್ಡ್ ಆಗಿಬಿಟ್ಟಿದೆ, ವಾಯ್ಸು ಸ್ವಲ್ಪ ಕಿರಿಕಿರಿ ಅನ್ನಿಸ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗನ್ನು ಶುರು ಮಾಡೋಣ. ಮನೆ ಹತ್ರನೇ ತರಕಾರಿ ಬಂದಿತ್ತು, ತರಕಾರಿನೆಲ್ಲ ತೊಗೊಂಬಂದು ನಾನು ಹಾಗೆ ಜೋಡಿಸಿಟ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ಕೆಳಗಡೆ ಹಾಕಿದ್ರೆ ನಮ್ಮ ಲಕ್ಕಿ ಒಂದಷ್ಟು ಟೊಮೊಟೊನೆಲ್ಲ ಕಚ್ಚಿ ಕಚ್ಚಿ ಇಟ್ಟ. ನಂತರ ನೋಡಿ ಬಾಲ್ ಆಟ ಆಡ್ತಿದ್ದಾನೆ ಟೊಮೊಟೊದಲ್ಲಿ, ಎಲ್ಲ ಎತ್ತೆತ್ತಿ ದಿವಾನದ ಕೆಳಗಡೆ ಹಾಕಿದ್ದಾನೆ. ಈಗ ಎಲ್ಲ ತೆಗಿಬೇಕು. ತರಕಾರಿನೆಲ್ಲ ಎತ್ತಿಟ್ಟೆ. ಈಗ ಲಕ್ಕಿಗೆ ಹಾಲು ಕುಡಿಸ್ತಿದ್ದೀನಿ. ಬೆಳಗ್ಗೆ ಹಾಲು ಕಾಯಿಸಿಟ್ಟಿದ್ದೆ, ಕುಡಿಸ್ಲಿಲ್ಲ. ಅವ್ರ ಅಪ್ಪನ ಜೊತೆ ಒಂಚೂರು ಊಟ ಮಾಡ್ಕೊಂಡಿದ್ದೆ, ಹಾಗಾಗಿ ಒಂದೆರಡು ಅವರು ಬಿಟ್ಟು ಕುಡಿಸೋಣ ಅಂತ ಹೇಳಿ ಹಾಗೆ ಎತ್ತಿಟ್ಟಿದ್ದೆ. ಈಗ ಕುಡಿಸ್ಬೇಕು, ಅವನಾಗೆ ಕುಡಿಯೋದಿಲ್ಲ. ಸೊ ಏನೇ ಆಗಲಿ ಹೊಟ್ಟೆ ಒಳಗಡೆ ಹೋಗ್ಬೇಕಂದ್ರೆ ನಮ್ಮ ಲಕ್ಕಿಗೆ ಒಂಚೂರು ಆಟನೇ ಮಾಡ್ತಾನೆ. ಹಾಗಾಗಿ ಅಡ್ವರ್ಟೈಸ್ಮೆಂಟ್ನ ಇಟ್ಟು ಅವ್ನಿಗೆ ಗೊತ್ತಾಗದೇ ಇರೋ ರೀತಿ ನಾನು ಕುಡಿಸ್ಬೇಕು. ಅಡ್ವರ್ಟೈಸ್ಮೆಂಟ್ ಅಂದರೆ ಲಕ್ಕಿಗೆ ಒಂಚೂರು ಜಾಸ್ತಿ ಇಂಟ್ರೆಸ್ಟು. ಏನೇ ತಿನ್ನಿಸಿದ್ರು ಏನೇ ಕುಡಿಸಿದ್ರು ಆ ಟೈಮಲ್ಲಿ ಗೊತ್ತಾಗೋದಿಲ್ಲ. ನಾನು ಊಟ ಮಾಡಿಸುವಾಗಲೂ ಅಷ್ಟೇ ಆಲ್ಮೋಸ್ಟು TV on ಮಾಡಿ ಅಡ್ವರ್ಟೈಸ್ಮೆಂಟ್ ಇಟ್ಟು ನಾನು ತಿನ್ನಿಸ್ತೀನಿ ಆಲ್ಮೋಸ್ಟು. ಅದಾದ ನಂತರ ನಾನಿಲ್ಲಿ ಬೂದ್ಗುಂಬಳಕಾಯನ್ನು ಬೆಳಗ್ಗೆನೇ ಕಟ್ ಮಾಡಿ ಇಟ್ಟಿದ್ದೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿದ್ದೀನಿ. ನಾನು ಇದರ ಯೂಸಸ್ಸು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನಿ. ಈಗ ಈ ಆ್ಯಶ್ಗಾರ್ಡ್ ಜ್ಯೂಸನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಆ್ಯಶ್ಗಾರ್ಡ್ನ ಸಣ್ಣದಾಗಿ ಸ್ಲೈಸಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ನಾನು ಒಂಚೂರು ಕಲ್ ಸಕ್ಕರೆಯನ್ನು ಸಹ ತೊಗೊಂಡಿದ್ದೀನಿ. ಹಾಗೇನೂ ರುಬ್ಬಿ ಕುಡಿಬೋದು, ಬಟ್ ನನಗೆ ಒಗ್ಗಲ್ಲ, ಬೇಡ ಅನಿಸುತ್ತೆ. ಹಾಗಾಗಿ ನಾನು ಒಂಚೂರು ಕಲ್ ಸಕ್ಕರೆಯನ್ನು ಹಾಕ್ತಿದ್ದೀನಿ. ನೀವು ಹಾಗೇನೂ ಕುಡಿಬಹುದು. ಅದ್ರ ಜೊತೆಗೆ ನಾನು ಒಂದೆರಡು ಖರ್ಜೂರವನ್ನು ಸಹ ತೊಗೊಂಡಿದ್ದೀನಿ. ಹಣ್ಣಾಗಿರೋ ಖರ್ಜೂರ ಅಂದರೆ ಸಾಫ್ಟಾಗಿರುತ್ತಲ್ವ, ಆ ಖರ್ಜೂರವನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ಚೂರು ಪೀಸ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಳ್ಳೋಣ. ಈ ಕಲ್ಸಕ್ಕರೆ ಮತ್ತು ಖರ್ಜೂರ ನಮ್ಮ ದೇಹಕ್ಕೆ ಆಗಲಿ, ಅಂದರೆ ನಮ್ಮ ಹೆಲ್ತ್ಗೆ ಆಗಲಿ ಮತ್ತು ವೆಯ್ಟ್ ಲಾಸ್ಗೂ ಅಷ್ಟೇ ತುಂಬಾ ಒಳ್ಳೆಯದು. ಬರೀ ಆ್ಯಶ್ಗಡ್ನ ಹಾಕಿ ಜ್ಯೂಸ್ ಮಾಡ್ಕೊಳ್ಳೋದ್ರಿಂದ, ಇಲ್ಲಾಂದರೆ ಆ್ಯಶ್ಗಡ್ ಜೊತೆ ಖರ್ಜೂರ ಮತ್ತು ಕಲ್ಸಕ್ಕರೆ ಹಾಕಿ ಜ್ಯೂಸ್ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದು ದೊಡ್ಡ ವ್ಯತ್ಯಾಸ ಏನು ನಮಗೆ ಗೊತ್ತಾಗೋದಿಲ್ಲ. ನನಗೆ ಹೋಗಲ್ಲ ಅಂತ ಹೇಳಿ ನಾನು ಈ ಎರಡನ್ನು ಆಲ್ಮೋಸ್ಟು ಎಲ್ಲದಕ್ಕೂ ಅಷ್ಟೇ, ಎಲ್ಲ ಜ್ಯೂಸಸ್ಗೆ ಆಗಲಿ ಸ್ಮೂತೀಸ್ಗೆ ಆಗಲಿ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಸೊ ಈಗ ಸಣ್ಣದಾಗಿ ರುಬ್ಕೊಂಡು ನಾನಿಲ್ಲಿ ಫಿಲ್ಟರ್ ಮಾಡ್ಕೊಳ್ತಿದ್ದೀನಿ. ಹಾಗೇನೂ ಕೂಡ ತೊಗೊಬಹುದು, ನಾನು ಆಲ್ಮೋಸ್ಟು ಹಾಗೇ ತೊಗೊಳ್ತೀನಿ ಫಿಲ್ಟರ್ ಮಾಡ್ದೇ, ಬಟ್ ವೀಡಿಯೋಗೋಸ್ಕರ ನಾನಿಲ್ಲಿ ಫಿಲ್ಟರ್ ಮಾಡ್ತಿದ್ದೀನಿ. ಸೊ ಈಗ ಫಿಲ್ಟರ್ ಮಾಡಿಕೊಂಡೆ ನೋಡಿ. ಈ ಟೈಮಲ್ಲಿ ಒಂದೆರಡು ಹನಿ ನಿಂಬೆ ರಸವನ್ನು ಸಹ ಆ್ಯಡ್ ಮಾಡ್ಕೊಬೋದು, ಬಟ್ ನನಗೆ ಬೇಕಾಗಿಲ್ಲ ಅನ್ನಿಸ್ತು, ಹಾಗಾಗಿ ನಾನು ಈಗ ಗ್ಲಾಸ್ಗೆ ಹಾಕ್ಕೊಳ್ತಿದ್ದೀನಿ. ಸೊ ನೋಡಲಿಕ್ಕೆ ಎಷ್ಟು ಚೆಂದ ಇದೆ ಅಲ್ವಾ, ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ಬರೀ ಆ್ಯಶ್ಗಡ್ನ ಹಾಕಿ ಜ್ಯೂಸ್ ಮಾಡ್ಕೊಳ್ಳೋದ್ರಿಂದ ಏನು ಟೇಸ್ಟ್ ಇರೋದಿಲ್ಲ, ಬಟ್ ಒಂಚೂರು ಖರ್ಜೂರ ಮತ್ತು ಕಲ್ಸಕ್ಕರೆ ಎರಡೂ ಹಾಕೋದ್ರಿಂದ ಒಂಚೂರು ಸ್ವೀಟ್ನೆಸ್ಸು ಇರುತ್ತೆ. ಒಂದು ಗ್ಲಾಸಲ್ಲ ಈ ಜ್ಯೂಸನ್ನು 2 ಗ್ಲಾಸು ಸಹ ಕುಡಿಬೋದು ಈ ಸ್ವೀಟ್ನೆಸ್ ಇದ್ದರೆ.
ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ರಾಯರಿಗೆ ಪೂಜೆ ಮಾಡಬೇಕು. ಹಾಗಾಗಿ ರಾಯರಿಗೋಸ್ಕರ ನಾನಿಲ್ಲಿ ಪುಟ್ಟದಾದಂಥ ಹಾರವನ್ನು ಕಟ್ಕೊಳ್ತಿದ್ದೀನಿ. ನನಗೆ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಹೂವು ಇರುತ್ತೋ ಮನೆಯಲ್ಲಿ ತುಂಬಾ ಖುಷಿ ಇರುತ್ತೆ ಪೂಜೆ ಮಾಡಲಿಕ್ಕೆ. ನೋಡಿ, ಈಗ ಕಲರ್ ಕಲರ್ ಕಾಣ್ತಿದೆ ಅಲ್ವಾ, yellow colour, red colour, white colour, ಮತ್ತು ಅದ್ರ ಜೊತೆಗೆ ನಮ್ಮ ಗಿಡದಲ್ಲಿ ಒಂದಷ್ಟು ಪತ್ರೆನೂ ಸಹ ಕಿತ್ಕೊಂಬಂದಿದ್ದೀನಿ. ಎಷ್ಟು ಚೆಂದ ಕಾಣ್ತಿದೆ ನೋಡಿ. ಅದನ್ನು ನೋಡುವಾಗಲೇ ನಂಗೆ ಅನ್ನಿಸ್ತಿರುತ್ತೆ ಇವತ್ತು ಎಷ್ಟು ನೆಮ್ಮದಿಯಾಗಿ ಪೂಜೆ ಮಾಡಬೇಕು ಅಂತ. ಹೌದು, ನನಗೆ ಹೂವು ಎಷ್ಟಿರುತ್ತೋ ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತೀನಿ. ಹಾಗಂತ ಕಡಿಮೆ ಹೂವು ಇದ್ದಾಗ ಚೆನ್ನಾಗಿ ಪೂಜೆ ಮಾಡಲ್ಲ ಅಂತ ಅಲ್ಲ. ಸೊ ತುಂಬ ಹೂವು ಇದ್ದಾಗ, ಈ ರೀತಿ ಕಲರ್ ಕಲರ್ ಹೂವು ಇದ್ದಾಗ ಇನ್ನೂ ಒಂಚೂರು ಜಾಸ್ತಿನೇ ಇಂಟ್ರೆಸ್ಟಿಂದ ಪೂಜೆ ಮಾಡ್ತೀನಿ ಅಂತ ಹೇಳಲಿಕ್ಕೆ ಹೊರಟೆ ಅಷ್ಟೇ. ನಂತರ ಪುಟ್ಟದಾದಂಥ ಹಾರವನ್ನು ಕಟ್ಕೊಂಡೆ. ಈಗ ದೇವ್ರ ಪಾತ್ರೆನೆಲ್ಲ ತೊಳೆದೆ. ಈಗ ನಮ್ಮ ಪುಟ್ಟ ರಾಯರನ್ನು ಕೂರಿಸಿ ಅಲಂಕಾರ ಮಾಡಿ ಪೂಜೆ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಸೊ ನಿಮ್ಗೇನಾದರೂ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡ್ದೇನೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much. Bye.